ಲೋಕ ಗುರುಗಳಿಗೆಲ್ಲ ನಮಸ್ಕಾರ. ಹಾಗೆ ಮಾತಾಡೋಣ ಅಂದ್ಕೊಂಡೆ, ಮುಂದ್ಗಡೆ ಸೀಟಲ್ಲಿ ಕೂತಿರೋವಂಥ ಬಹಳಷ್ಟು ಗಣ್ಯರು ಹಾಗೂ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ನಾನು ಸುಮ್ಮನೆ ನೇರವಾಗಿ ಮಾತಾಡೋದು ಬೇಡ ಅನ್ನೋ ಒಂದು ಕಾರಣಕ್ಕಾಗಿ ಏನು ಒಂದು ಗುರ್ತು ಹಾಕ್ಕೊಂಡು ಬಂದಿದ್ನೋ ಅದನ್ನು ತಮ್ಮ ಮುಂದೆ ನಾನು ಒಪ್ಪಿಸ್ತಾ ಇದ್ದೀನಿ. ಈ ಭಾರತೀಯ ಸಂಸ್ಕೃತಿಯ ಆಧಾರವಾದ ವೇದೋಪನಿಷತ್ತುಗಳು, ನಾಡು ನುಡಿ ಕಲೆಗಳ ಸರ್ವತೋನ್ಮುಖ ಬೆಳವಣಿಗೆಗಾಗಿ, ಅದರ ಉಳಿವಿಗಾಗಿ ಸದಾಕಾಲ ಸೇವಾನಿರತರಾದಂತಹ ಕಲಾವಿದರನ್ನು ಹರಸಿ, ಅಭಿನಂದಿಸಿ, ಹಿತನುಡಿಗಳಿಂದ ಪ್ರೋತ್ಸಾಹಿಸಿ ಆಶೀರ್ವದಿಸುತ್ತಿರುವಂತಹ ಅಭಿನವ ಶ್ರೀ ಶ್ರೀ ರಾಮಾನುಜ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳ ಪಾದಾರವಿಂದಗಳಿಗೆ ನಾನು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ತಾ ಇದ್ದೇನೆ. ಶ್ರೀ ಅಶ್ವತ್ಥನಾರಾಯಣ್ ಸರ್ ಬಂದಿಲ್ಲ, ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ನಾನು ನಮಸ್ಕಾರಗಳನ್ನು ಹೇಳ್ತಾ, ಇ ಟಿ ವಿ ಕನ್ಸಲ್ಟೆಂಟ್ ಅವರು ಶ್ರೀ ಪವನ್ ಕುಮಾರ್ ರನ್ವಿ, ವೀಣಾವತಿ ಶ್ರೀ ರೇವತಿ ಕಾಮತ್, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪುರಸ್ಕೃತೆ, ನನ್ನ ಹೆಮ್ಮೆಯ ಶಿಷ್ಯೆ ಪುಸ್ತಕಂ ರಮಾ ಮತ್ತು ಸಭಾಂಗಣದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಕಲಾವಿದರು, ಎಲ್ಲ ಕಲಾ ಪೋಷಕರು, ಕಲಾಭಿಮಾನಿಗಳಿಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ವಿಜಯನಗರದಲ್ಲಿ ತದನಂತರದ ಮೈಸೂರು ಒಡೆಯರ್ ಸಾಮ್ರಾಜ್ಯದ ಆಸ್ಥಾನದಲ್ಲಿ ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕದ ದಿಗ್ಗಜ ಕಲಾವಿದರು ತುಂಬಿ ತುಳುಕುತ್ತಿದ್ರು ಅನ್ನೋದನ್ನು ನಾವು ಕೇಳಿದ್ದೇವೆ, ಆದರೆ ನೋಡಿರಲಿಲ್ಲ. ಆದರೆ ಇಂದು ಈ ಸಭಾಂಗಣವು ಅಂದಿನಂತೆ ಕಲಾವಿದರಿಂದಲೇ ತುಂಬಿರುವುದನ್ನು ನೋಡುತ್ತಿದ್ದರೆ ಬಹುಶಃ ಆ ದಿನದ ಮಹಾರಾಜರ ಒಡ್ಡೋಲಗದ ಚಿತ್ರಣವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ ಅನ್ನೋ ಅಂತಹ ಒಂದು ಅನುಭವ ನನಗೆ ಆಯಿತು. ಇಷ್ಟೊಂದು ವಿವಿಧ ಕ್ಷೇತ್ರಗಳಲ್ಲಿ ಕಲಾ ಸೇವೆಯನ್ನು ಮಾಡ್ತಾ ಇರುವಂತಹ ಇಷ್ಟೊಂದು ಕಲಾವಿದರನ್ನು ನಾವು ನೋಡುವುದು, ಒಟ್ಟಾರೆಯಾಗಿ ಒಂದು ಸ್ಥಳದಲ್ಲಿ ನೋಡೋದು ತುಂಬ ವಿರಳ ಅಂತ ನಾನು ಭಾವಿಸಿದ್ದೇನೆ. ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿರುವಂತಹ ಈ ಸಂಗೀತ ನೃತ್ಯೋತ್ಸವ ಕಲೆಯ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿರುವ ಸಲ್ಲಿಸುತ್ತಾ ಇರುವ ಇವತ್ತಿನ ದಿವಸಕ್ಕೆ ಹನ್ನೊಂದು ಹದಿನಾಲ್ಕು ಮಂದಿ ಹದಿನಾಲ್ಕು ಮಂದಿ ಕಲಾ ಸಾಧಕರಿಗೆ ಗೌರವಿಸಿ ಸಂಭ್ರಮ ಪಡುತ್ತಾ ಇದೆ ಈ nirantaram utsava.
ಈ ಸಾಧಕರೆಲ್ಲ ನಲವತ್ತು ಐವತ್ತು ವರ್ಷಗಳಿಂದ ತಾವು ಆರಾಧಿಸುವ ತಮ್ಮ ತಮ್ಮ ಕಲಾ ಕ್ಷೇತ್ರದ ಸಾಧನೆಯಲ್ಲಿ ಸತತವಾಗಿ ನಿರತವಾಗಿ ನೆಲೆ ನಿಂತು ಕಲೆ ಎನ್ನುವುದು ಸಾಧಕನ ಸೊತ್ತು ಎಂಬ ಹೇಳಿಕೆಗೆ ನಿದರ್ಶನವಾಗಿದೆ. ಇಲ್ಲಿಯ ಒಬ್ಬೊಬ್ಬ ಕಲಾವಿದರು ತಮ್ಮ ಸಾಧನೆಯ ದಾರಿಯ ಏರು ತಗ್ಗುಗಳಿಂದ ಪುಷ್ಟಿಗೊಳ್ಳುತ್ತಾ ತಮ್ಮ ಛಾಪನ್ನು ಮೂಡಿಸಿದ ಬಗ್ಗೆ ಡಾಕ್ಯುಮೆಂಟೇಶನ್ ಆಗಬೇಕು ಎನ್ನುವುದು ಮಹದಾಸೆ ಎಂದು ನಾನು ಪದೇ ಪದೇ ಹೇಳ್ತಿದ್ದೀನಿ. ಅದನ್ನು ನಾವು ಮಾಡ್ತಾ ಇಲ್ಲ, ಆಗಬೇಕು. ಇದು ಈ ಸಂಭ್ರಮ ಪುರಸ್ಕೃತರಿಗೆ ಅಭಿನಂದನೆಗಳು ಹೇಳುತ್ತಾ ಅವರಿಗೆ ಸಿಗಬೇಕಾದಂತಹ ಮನ್ನಣೆ, ಗೌರವ, ಪುರಸ್ಕಾರಗಳು ಸಿಗಲಂತ ಅಂತ ನಾನಿಲ್ಲಿ ಆಶಿಸ್ತಿದ್ದೇನೆ. ಹಾಗೂ ಆ ಭಗವತಿ ಕರುಣಿಸಲಿ ಅಂತ ನಾನು ಇಲ್ಲಿ ಆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ನಾಲ್ಕು ದಿನದ ಉತ್ಸವದ ರೂವಾರಿ ಪುಸ್ತಕಂ ರಮ ರಮಳ ಅಕ್ಕರೆ, ಅಭಿಮಾನ, ಉತ್ಸಾಹ, ಕಲ್ಪನೆ, ಪರಿಕಲ್ಪನೆ, ಅದನ್ನು ನಿಯೋಜಿಸುವಲ್ಲಿಯ ಶಕ್ತಿ, ಇದೆಲ್ಲ ಅವಳು ನಂಬಿರುವಂಥ ಜಿ ಆರ್ ಸ್ವಾಮೀಜಿಗಳು ಮತ್ತು ಆ ಭಗವಂತನ ಕರುಣೆಯಿಂದ ಪ್ರಾಪ್ತವಾಗಿದ್ದುದು ಅನ್ನೋದು ನನ್ನ ನಂಬಿಕೆ. ದೇಶ ವಿದೇಶಗಳಲ್ಲಿ ನೃತ್ಯಕ್ಕೆ ಹಾಡೋದು, ತನ್ನದೇ ಸಂಖ್ಯೆ ಸಂಗೀತ ಕಚೇರಿಗಳಲ್ಲಿ ಸದಾಕಾಲ ನಿರತ ಆಗಿರೋದು, ಆನ್ಲೈನ್ ಟೀಚಿಂಗು, ನೇರವಾಗಿ ಪಾಠ ಮಾಡೋದು, ದೊಡ್ಡ ದೊಡ್ಡ ಕಾರ್ಯಕ್ರಮ ನಿಯೋಜಿಸೋದು, ಶ್ರೀರಾಮಾನುಜ ರಾಮಾಯಣದಂತಹ ಅದ್ಭುತ ಕಾರ್ಯಕ್ರಮದ ಹೊಣೆ ಹೊತ್ತು ನಿರ್ವಹಿಸೋದು, ಮತ್ತೊಂದೆಡೆ ನಾಗಾಭರಣರಂತಹ ವಿದೇಶದಲ್ಲಿ ನಾಗರತ್ನಳಾಗಿ ಆ್ಯಕ್ಟ್ ಮಾಡೋದು, ಒಂದೇ ಎರಡೇ ಇವಳ ಬಹುಮುಖ್ಯ ಸಾಧನೆ. ಇವಳ ಈ ಕಾರ್ಯ ವೈಖರಿಯ ಓಟವನ್ನು ನಾನು ನೋಡಿದಾಗ ನನಗೆ ಆಶ್ಚರ್ಯದೊಂದಿಗೆ ಕೆಲವು ಸಲ ಭಯನೂ ಆಗುತ್ತೆ. ಕೆಲವು ಬಾರಿ ನಾನು ಅವಳನ್ನು ಎಚ್ಚರಿಸುವಂತಹ ಸ್ವಾತಂತ್ರ್ಯವನ್ನು ಕೂಡ ನಾನು ವಹಿಸಿದ್ದೇನೆ. ಆದರೆ ಪರವಾಗಿಲ್ಲ ಮೇಡಮ್, ದೇವರು ಕೊಡ್ತಾನೆ, ಪೆರುಮಾಳ್ ಪಾತಕರ ಎನ್ನುವ ಒಂದು ಶ್ಲೋಗನ್ ಅವಳು ಯಾವಾಗಲೂ ಹೇಳ್ತಿರ್ತಾಳೆ. ಅದು ನಂಬಿಕೆ ಅವಳದ್ದು. ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ ಎಂಬ ಈ ದೃಢ ನಂಬಿಕೆ ಅವಳನ್ನು ಕಾಪಾಡಿ ಅವಳ ಕಲಾ ಸೇವೆ ನಿರಂತರವಾಗಿರುತ್ತದೆ ಎಂಬ ಭರವಸೆ ನನ್ನಲ್ಲಿ ಉಂಟಾಗಿದೆ. Rama is institution institution herself. ಇದನ್ನು ಗಮನಿಸಿದಂತಹ ಕೇಂದ್ರ ಸರ್ಕಾರದ ಸಂಗೀತ ನಾಟಕ ಅಕಾಡೆಮಿ ಅವಳಿಗೆ ಹೋದ ವರ್ಷ ಪುರಸ್ಕಾರವನ್ನು ನೀಡಿ ಗೌರವಿಸಿರೋದು ನಮ್ಮೆಲ್ಲರೂ ಹೆಮ್ಮೆ ಪಡಬೇಕಾದಂತಹ ವಿಷಯ. ಅದಕ್ಕಾಗಿ ಇನ್ನೂ ಜೋರಾಗಿ ತುಂಬುನಾದದ ಚಪ್ಪಾಳೆಯನ್ನು ನಾನಿಲ್ಲಿ ಅಪೇಕ್ಷೆ ಪಡ್ತೀನಿ.
ಸಂಗೀತ ಕ್ಷೇತ್ರದಲ್ಲಿ ರಮಾ ಮತ್ತು ಆರ್ Chandrika ಈ ಎರಡು ಹೆಸರು ಸುಪ್ರಸಿದ್ಧ ಜಾಯಿಂಟ್ ನೇಮ್ಸ್, ಜಾಯಿಂಟ್ ಅಕೌಂಟ್. ಯಾವಾಗಲೂ ಐವತ್ತು ವರ್ಷದ ಹಿಂದಿನ ನೆನಪು. ನಾನು ಗುರುಕುಲ ವಾಸವನ್ನು ಮದ್ರಾಸಿನಲ್ಲಿ ಮುಗಿಸಿಕೊಂಡು ಸ್ಕಾಲರ್ಶಿಪ್ ಬಂದಿತ್ತು ನನಗೆ, ಸೆಂಟ್ರಲ್ ಗೌರ್ಮೆಂಟ್ ಸ್ಕಾಲರ್ಶಿಪ್ಪು. ಆ ಪ್ರಯುಕ್ತ ಸಂಗೀತ ಕಲಿಯೋಕೆ ಮೆಡ್ರಾಸ್ಗೆ ಹೋಗಿದ್ದೆ. ಗುರುಕುಲ ವಾಸವನ್ನು ಮಾಡಿ ಮೈಸೂರಿಗೆ ವಾಪಸ್ಸಾಗಿ ಬಂದಿದ್ದೆ. ಅಷ್ಟರಲ್ಲಾಗಲೇ ಕಚೇರಿ ನೀಡುತ್ತಾ ಒಂದೊಂದೇ ಸಾಧನೆಯ ಮೆಟ್ಟಲನ್ನು ಏರುವ ಪ್ರಯತ್ನದಲ್ಲಿದ್ದೆ. ಮೊದಲಿಗೆ ರಮಾನನ್ನು ಅಪ್ರೋಚ್ ಮಾಡಿದ್ಲು, ನೀವು ಪಾಠ ಮಾಡಬೇಕು ಅಂತ. ನಂತರದಲ್ಲಿ Chandrika ನನ್ನಲ್ಲಿ ಇಬ್ಬರು ಬರೋದ್ರೊಳಗಾಗಲೇ ಚೆನ್ನಾಗಿ ಹಾಡಿ ಹೆಸರು ಮಾಡಿರುವಂತಹ ಗಾಯಕಿಯರು ಇಬ್ಬರೂ. ಇವರಿಗೆ ನಾನೇನು ಹೇಳ್ಕೊಡೋದು ಎನ್ನುವ ಒಂದು ದೊಡ್ಡ ಪ್ರಶ್ನೆ ನನ್ನಲ್ಲಿ ಎದ್ದದ್ದೂ ಉಂಟು. ಆದರೆ ಅವರಿಬ್ಬರ ಒತ್ತಾಯದ ಮೇರೆಗೆ ನಾನು ನಾನು ಏನು ಕಲ್ತಿದ್ನೋ ಅದನ್ನು ಅವರೊಂದಿಗೆ ಹಂಚಿಕೊಳ್ಳುತ್ತಾ ನನ್ನನ್ನು ನಾನು ಅರಿತುಕೊಳ್ಳುವಂತಹ ಪ್ರಯತ್ನ, ಆ ಪ್ರಯತ್ನಕ್ಕೊಂದು ದಾರಿ ನಾನು ಮಾಡಿಕೊಂಡೆ. ಒಬ್ಬ ಗುರುವಾದಾಗ ಮಾತ್ರವೇ ನಮ್ಮನ್ನು ನಾವು ನಾವು ಕಲಿತಿದ್ದನ್ನು ಅರ್ಥ ಮಾಡಿಕೊಳ್ಳಲು, ತಿದ್ದಿಕೊಳ್ಳಲು, ನಮ್ಮನ್ನು ನಾವು ವಿಚಾರಿಸಿಕೊಳ್ಳಲು ಸಾಧ್ಯ ಎನ್ನುವುದು ನನ್ನ ಅನುಭವದ ಮಾತು. ಅದರಲ್ಲೂ ರಮಾಚಂದ್ರಿಕರಂತಹ ಹಿರಿಯ ಶಿಷ್ಯರಿಗೆ ಕಲಿಸುವಾಗ ಅದರಿಂದ ಶಿಷ್ಯರಿಗಿಂತ ಗುರುಗೆ ಹೆಚ್ಚಿನ ಲಾಭ ಅನ್ನುವುದಂತೂ ನನ್ನ ಅನುಭವಕ್ಕೆ ಬಂದೇ ಇದೆ. ಒಂದು ದಸರಾ utsava, ಅದರಲ್ಲಿ ನಾನು ಅರಮನೆಯ ಪ್ರೋಗ್ರಾಮ್ನೆಲ್ಲ ಅರೇಂಜ್ ಮಾಡುವಂಥ ಕನ್ವೀನರ್ ಇದರಲ್ಲಿ ಇದ್ದಾಗ ಈ ಇಬ್ಬರು ಪ್ರತಿಭಾನ್ವಿತರನ್ನ ಒಟ್ಟಿಗೆ ಡುಯೆಟ್ ಹಾಡೋಕ್ಕೆ ನಾನು ಅವಕಾಶವಾಯಿತು. ಅಂದು ಅವರು ಹಾಡಿದಂತಹ ಪ್ರಬುದ್ಧ ಗಾಯನದ ಮೆಚ್ಚುಗೆ ಗಳಿಸಿದಂತಹ ಇವರುಗಳು ಮತ್ತೆಂದೂ ಹಿಂತಿರುಗಿ ನೋಡಲೇ ಇಲ್ಲ. ಮುಂದೆ ಮುಂದೆ ಸಾಗಿದ್ದು ಇಲ್ಲಿ ಉಲ್ಲೇಖಾರ್ಹ. ನೂರಾರು ಕಾರ್ಯಕ್ರಮಗಳನ್ನು ಒಟ್ಟಿಗೆ ನೀಡಿ ಅದೆಷ್ಟು ಪ್ರಸಿದ್ಧಿ ಪಡೆದರೆಂದರೆ, ನನ್ನನ್ನು ನೋಡಿದವರೆಲ್ಲ ನನ್ನನ್ನು ಮರ್ತ್ಬಿಟ್ಟು ನಿಮಗೆ ರಮಾಚಂದ್ರಿಕ ಗೊತ್ತಲ್ವಾ, ರಮಾಚಂದ್ರಿಕ ಗುರುಗಳ, ಓಹೋಹೋ ಅದಕ್ಕೆ ಚೆನ್ನಾಗಿ ಹಾಡ್ತೀರಾ ನೀವು ಅನ್ನೋ ಅಷ್ಟರ ಮಟ್ಟಿಗೆ ನನಗೆ ಹೆಮ್ಮೆ ತರುವಂತಹ ಶಿಷ್ಯರಿವರಾದರು. ಎಷ್ಟೋ ನಾನು ಟ್ಯೂನ್ ಮಾಡಿರುವಂಥ ದೇವ್ರ ನಾಮನ ನಾನು ಕಚೇರಿ ಮಾಡೋಕ್ಕೆ ಶುರು ಮಾಡಿ ಹಾಕಿ, ಇದು eesha ninna ನಿಮಗೆ ಗೊತ್ತಾ, ನೀವು ಹಾಡಿದ್ದೀರಾ, ಯಶೋದೆ ಅಮ್ಮ ನೀವು ಹಾಡಿದ್ದೀರಾ, ನೋಡಿ ಇವರಿಬ್ಬರದ್ದು ಕೇಳಿ, ಅದನ್ನು ನೀವು ಅಸಾಧ್ಯವಾದರೆ ಹಾಡಿ ಅಂತ ಹೇಳಿದ್ದಂತಹ ಅನುಭವಗಳು ನನಗಾಯಿತು. ಆ ರೀತಿಯಲ್ಲಿ ನನಗೆ ಅವರಿಬ್ಬರ ಬಗ್ಗೆ ತುಂಬ ನನಗೆ ಹೆಮ್ಮೆ ಪಡುವಂತಹ ಶಿಷ್ಯರು, ಸಾವಿರಾರು ಜನ ಶಿಷ್ಯರಿದ್ದಾರೆ. ನೀವೇನೇನು ಪಡ್ಕೊಂಡ್ರಿ ಅಂತ ಯಾರಾದರೂ ನಮ್ಮನ್ನು ಕೇಳಿದ್ರೆ ನಾವು ಸಾವಿರಾರು ಜನ ಶಿಷ್ಯರು ನಮ್ಮನ್ನು ಹೇಳಿ ಅವರು ಆರು ನೂರಾರು ಜನಕ್ಕೆ ಪಾಠ ಮಾಡ್ತಾ ಇದ್ದಾರೆ. ಆದ್ದರಿಂದ ಅದೇ ನಾನು ಪಡ್ಕೊಂಡಂತಹ ಆಸ್ತಿ, ನನ್ನ ಶಿಷ್ಯರೇ ನನ್ನ ಆಸ್ತಿ ಅಂತ ನಾನು ಬಹಳ ಕಡೆ ಹೇಳ್ತಾ ಇರ್ತೀನಿ. ನನ್ನೊಂದಿಗೆ ದೇಶ ವಿದೇಶಗಳಲ್ಲಿ ಸಹಗಾನ ಮಾಡುತ್ತಾ ನನ್ನ ಮಗಳಂತೆಯೇ ಇದ್ದಂತಹ, ನನ್ನ ಜೊತೆಯಲ್ಲಿ ಹೆಜ್ಜೆ ಹೆಜ್ಜೆ ಹಾಕಿ ಮುನ್ನಡೆದಂತಹ ಎಷ್ಟು ರೇಡಿಯೋ ಸಂಗೀತ ಸಮ್ಮೇಳನ, ಎಷ್ಟು ನ್ಯಾಷನಲ್ ಪ್ರೋಗ್ರಾಮ್, ಎಷ್ಟು ದೇಶದಲ್ಲಿ I C C R programmes, ಇದರಲ್ಲೆಲ್ಲ ನನ್ನ ಜೊತೆಯಲ್ಲಿ ಇದ್ದಂತಹ ನಮ್ಮ ಸುನಾದ ಕಲ್ಚರಲ್ ಸೆಂಟರ್ನ ಹಿರಿಯಕ್ಕ ಆರ್ Chandrika ಇವತ್ತು ನಮ್ಮೊಡನೆ ಇಲ್ಲ. ಅದಕ್ಕಾಗಿಯೇ ಇಷ್ಟು ಪೀಠಿಕೆಯನ್ನು ಇಲ್ಲಿ ಹಾಕಬೇಕಾಗಿ ಬಂತು. ಆಕಾಶವಾಣಿಯಲ್ಲಿ ಸೇವೆಗೈದಂಥವಳು, ಅಮೃತ ವರ್ಷಿಣಿ ಕಾರ್ಯಕ್ರಮದ ಗುರುಕುಲದ ಗುರುವಾಗಿ ಅನೇಕ ಶಿಷ್ಯರಿಗೆ ಪಾಠ ಮಾಡಿದಂಥವಳು. ಈ ಚಂದ್ರಿಕಳನ್ನು ಕಳೆದುಕೊಂಡಂತಹ ಸುನಾದ ಕಲ್ಚರಲ್ ಸೆಂಟರು ಬರಡಾಗಿದೆ. ಚಂದ್ರಿಕಳ ಯಜಮಾನರನ್ನ ಇಂದಿಗೂ ಸಮಾಧಾನ ಪಡಿಸಲು ನಾವು ಯಾರೂ ಸಮರ್ಥರಾಗಿಲ್ಲ. ಅವಳ ನಂತರ ಅವರ ಯಜಮಾನರು ಉಮೇಶ್ ಮಾಡಿದ ಒಂದು ಹಿರಿಯ ಕೆಲಸವೆಂದರೆ ಚಂದ್ರಿಕಳ ಹೆಸರಿನಲ್ಲಿ ಕಾರ್ಯಕ್ರಮ ಯೋಜನೆಗೆ ಮತ್ತು ಠೇವಣಿ ಇಡುವುದಕ್ಕೆ ಅನೇಕ ಸಂಘ ಸಂಸ್ಥೆಗಳಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಎನ್ನುವಂತೆ ಎಲ್ಲ ಸಂಘ ಸಂಸ್ಥೆಗಳಿಗೆ ನೀಡಿರುವಂಥದ್ದು ಬಹುಶಃ ಬಹುತೇಕ ಬೆಂಗಳೂರಿನಲ್ಲಿ ಒಂದು ದುಡ್ಡಿನ ಒಂದು ಅಷ್ಟು ಸಹಕಾರ ಇಲ್ಲದೇ ಇರುವಂತಹ ಸಭೆಗಳಿಗೆಲ್ಲ ಸಹಾಯ ಮಾಡಿದರು. ಅದೇ ರೀತಿಯಲ್ಲಿ ಹರಿಹರಪುರ, ಶಿವಮೊಗ್ಗ ಕಡೆ, ಮೈಸೂರು, ಹೀಗೆ ಎಲ್ಲ ಸಂಘ ಸಂಸ್ಥೆಗಳಿಗೆ ಧನ ಸಹಾಯವನ್ನು ಕೊಡುಗೆಯಾಗಿ ನೀಡಿದ್ದಂತಹ ಹಲವಾರು ಲಕ್ಷ ರೂಪಾಯಿಗಳನ್ನು ಇದಕ್ಕಾಗಿ ದಾನವಾಗಿ ನೀಡಿದಂತಹ ಅವರ ಒಂದು ದಾನದ ವೈಯಕ್ತಿಕ ಗುಣ ನಮ್ಮನ್ನು ಇಲ್ಲಿ ನಾನು ಉಲ್ಲೇಖ ಮಾಡಬೇಕಾಗಿದೆ. ತುಂಬ ಮೃದು ಸ್ವಭಾವದ, ಸಂಕೋಚ ಸ್ವಭಾವದಂತಹ Chandrika ಯಜಮಾನರು ಉಮೇಶ್ ಇಲ್ಲಿ ಬಂದಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಬಂದಿದ್ದಾರಾ? ನಾವು ಈ ಕಲಾ ಸಮಾಜ ವೃಂದವೆಲ್ಲ ನಿಮ್ಮ ಈ ಧಾರಾಳತನಕ್ಕೆ, ನಿರ್ಮಲವಾದಂತಹ ಅಪೂರ್ವ ಸೇವೆಗೆ ಆಭಾರಿಗಳಾಗಿದ್ದೇವೆ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಮಗನಂತೆ ಚಂದ್ರಿಕಳ ಜೊತೆ ಜೊತೆಗೆ ಇದ್ದಂತಹ ಚಂದ್ರಿಕಳ ತಮ್ಮ ರವಿ ಮತ್ತು ಚಂದ್ರಿಕಳ ಕುಟುಂಬ, ಶಿಷ್ಯ, ಸ್ನೇಹ ಪರಿವಾರಕ್ಕೆ ನಮ್ಮದೊಂದು ಇಲ್ಲಿ ನಮನ. ಇವತ್ತಿನ ಚಂದ್ರಿಕಳ ನೆನಪಿನಲ್ಲಿ ಗೌರವಾರ್ಥವಾಗಿ ರಮಾ ಈ ದಿನದ ಕಾರ್ಯಕ್ರಮವನ್ನು ಅವಳ ನೆನಪಿಗಾಗಿ ಹಮ್ಮಿಕೊಂಡಿದ್ದಾಳೆ. ಸುನಾದ ಕಲ್ಚರಲ್ ಸೆಂಟರಿನ ವಿದ್ಯಾರ್ಥಿನಿಯರಿಂದ ಗೌರವಪೂರ್ವಕವಾದಂತಹ ಒಂದು ನಾಮ ಕುಸುಮಾಂಜಲಿ ಅವಳಿಗೆ ಗ್ರೂಪಲ್ಲಿ ಅರ್ಪಣೆ ಆಗ್ತಾ ಇದೆ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ, ಇವತ್ತಿನ ದಿವಸ ನಾವು ಅವಳಿಗೆ ಡೆಡಿಕೇಟ್ ಮಾಡಿದ್ರಿಂದ ನಾವು ವಿಷಯವನ್ನು ತಿಳಿಸ್ಬೇಕಾಯ್ತು. ವಿಷಯವನ್ನು ನಾನು ಡಿವಿಯೇಟ್ ಮಾಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೀಗೆ ಹೇಳಬೇಕು ಅನ್ನೋದನ್ನು ರಮಾ ತಿಳಿಸಿದ್ಲು. ಆದ್ದರಿಂದ ಮತ್ತೊಮ್ಮೆ ಜೀಯರ್ ಸ್ವಾಮಿಗಳಿಗೆ ನಮಸ್ಕರಿಸಿ ಆಶೀರ್ವಾದ ಕೋರುತ್ತಾ, ಗೌರವ ಸ್ವೀಕರಿಸಿದ ಎಲ್ಲ ಸಾಧಕರನ್ನು ಅಭಿನಂದಿಸುತ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು, ಸಭಾಂಗಣದಲ್ಲಿ ಸೇರಿರುವಂತಹ ಕಲಾವಿದರು, ಕಲಾ ಪೋಷಕರು, ಕಲಾಭಿಮಾನಿಗಳು ಮತ್ತು ನನ್ನನ್ನು ಅಂದಿನಿಂದ ಇಂದಿನವರೆಗೂ ಐವತ್ತು ವರ್ಷ ಆಯಿತು ನನ್ನ ಜೊತೆ ಬಂದು ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ನಿರಂತರವಾಗಿ ಭಾಗಿಯಾಗಲು ಕರೆ ಕೊಡುವಂತಹ ಪುಸ್ತಕ ರಮಾಗೆ ಮತ್ತು ರಮಳೊಂದಿಗೆ ಬೆನ್ನೆಲುಬಾಗಿ ನಿಂತು ಸಹಕಾರ ನಡೆಸ್ತಾ ಇರುವಂತಹ ಅವರ ಹೆಣ್ಣುಮಕ್ಕಳು ದೀಪ್ತಿ, ಹರಿಣಿ, ಪದ್ಮಿನಿ ಇವರುಗಳು ಮತ್ತು ಅವರುಗಳ ಕುಟುಂಬ, ಇದಕ್ಕೆ ನನ್ನ ವಂದನೆಗಳು. ಮತ್ತು ಎಲ್ಲರಿಗೂ ಅಭಿನಂದನೆಗಳು. ಆ ಭಗವತಿ ಶಾರದೆ ಎಲ್ಲರಿಗೂ ಸನ್ಮಂಗಳಗಳನ್ನು ನೀಡಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ನಮಸ್ಕಾರ.
ಶಿಷ್ಯರ ಪ್ರತಿಭೆಯನ್ನ ಪ್ರಶಂಸಿಸುವ, ಅಭಿನಂದಿಸುವ ಗುರುಗೆ ಎಂತಹ ಸಂತೃಪ್ತ ಭಾವನೆ ಇರುತ್ತೆ ಅನ್ನೋದಕ್ಕೆ ಇವತ್ತು Nagamani ಮೇಡಮ್ ಅವರು ಆಡಿದ ಮಾತುಗಳು ಸಾಕ್ಷಿಯಾಗಿತ್ತು. ಮತ್ತೊಂದು ಸಂಗೀತ ಕಲಾವಿದರಿಗೆ ಅವರೊಂದು ಸೂಚನೆಯನ್ನು ಕೊಟ್ಟಂತಹದ್ದು, ಅವರು ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಸದಸ್ಯರಾಗಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಅವರ ಅನುಭವಕ್ಕೆ ಬಂದಿರುವಂತಹದ್ದು, ನಮ್ಮ ಕರ್ನಾಟಕದ ಬಹುತೇಕ ಕಲಾವಿದರು ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿರ್ತಾರೆ, ಒಳ್ಳೆಯ ವಿದ್ಯಾಭ್ಯಾಸ ಆಗಿರುತ್ತೆ, ಪಾಂಡಿತ್ಯ ಇರುತ್ತೆ, ಆದರೆ ಅವರು ತಮ್ಮ ಪಾಂಡಿತ್ಯವನ್ನ ದಾಖಲು ಮಾಡ್ಕೊಂಡಿರಲ್ಲ, ಡಾಕ್ಯುಮೆಂಟೇಶನ್ ಇರಲ್ಲ. ಎಲ್ಲೋಗ್ಬೇಕಾದ್ರೂ ಆ ಡಾಕ್ಯುಮೆಂಟೇಶನ್ ಇಲ್ಲದೆ ನಾವು ಒಂದು ಸಭೆಯ ಮುಂದೆ ನಿಂತು ನಾವು ಹಾಡಿ ತೋರಿಸ್ತೀವಿ, ನಾವು ಡಾನ್ಸ್ ಮಾಡಿ ತೋರಿಸ್ತೀವಿ ಅಂದ್ರೆ ಆಗಲ್ಲ, ಡಾಕ್ಯುಮೆಂಟ್ ಬೇಕಾಗುತ್ತೆ. ಆ ಡಾಕ್ಯುಮೆಂಟೇಶನ್ ಅಲ್ಲಿ ಎಲ್ಲೋ ನಾವು ಹಿಂದೆ ಇದ್ದೀವಾ ಅನ್ನುವಂತಹ ಮಾತನ್ನ ಅವ್ರು ಯಾವಾಗ್ಲೂ ಕೂಡ ವ್ಯಕ್ತಪಡಿಸ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಕಲಾವಿದರು ಆ ಕಡೆ ಗಮನ ಹರಿಸಿ ನಿಮ್ಮ ಕೆಲಸಗಳು ನಿರಂತರವಾಗಿ ನಡೀತಾ ಇರುತ್ತೆ, ಆದ್ರೆ ಅದನ್ನ ಡಾಕ್ಯುಮೆಂಟ್ ಮಾಡ್ತಾ ಇರಿ ಅನ್ನುವಂತಹ ಅವರ ಅಭಿಪ್ರಾಯವನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಗುರುಗಳಾದ ಶ್ರೀಮತಿ Nagamani Srinath ಅವರಿಗೆ ಅಭಿವಂದನೆಗಳನ್ನು ಸಲ್ಲಿಸಿ ಇವತ್ತು ನಮ್ಮ ಸಭೆಯಲ್ಲಿ ಉಪಸ್ಥಿತರಿರುವಂತಹ ವಿದುಷಿ ಶ್ರೀಮತಿ ರೇವತಿ ಕಾಮತ್ ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಒಂದು ಸಣ್ಣ ಗೌರವ ದಯಮಾಡಿ ಅವರು ಸ್ವೀಕರಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೆಯೇ ಹಾಗೆಯೇ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಗಳನ್ನು ಸ್ವೀಕರಿಸಿದಂತಹ ಗಣ್ಯರೆಲ್ಲರ ಪರವಾಗಿ ವಿದುಷಿ ಶ್ರೀಮತಿ ಟಿ ಎಸ್ ಸತ್ಯವತಿ ಮೇಡಮ್ ಅವರು ಮಾತನಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.